ಇವಾಗ ಚೆನ್ನಾಗಿದ್ದಾರೆ, ಅವ್ರ ಬಗ್ಗೆ ಏನು ಮಾತಾಡಂಗೆ ಇಲ್ಲ. ಹುಡುಗಿ ಸೂಪರ್ ಐತೆ.
ಹಾಂ, ಓಕೆ.
ಹ್ಮ್ ಫಿಲಮ್ ಆಕ್ಟ್ರೆಸ್ ತರ ಐತೆ ಹುಡುಗಿ.
ಹಾಂ ಹಾಂ
ಅಂದ್ರೆ ಬಡವ್ರು ಅನ್ನೋದು ಒಂದೇ, ಅಷ್ಟು ಬಿಟ್ರೆ ಇನ್ನೆಲ್ಲ ಅದ್ರಲ್ಲೆಲ್ಲ ಶ್ರೀಮಂತರು.
ಹಾಂ, ಓಕೆ. ಹಾಂ,
ಹ್ಮ್
ಅದೇನೆ ಏನು ಅಂತ ಏನಾದ್ರು.
ಅವರು ಸರ್, ಅವರು ಪ್ರಾಬ್ಲಮ್ ಅಲ್ಲಿ ಇದ್ದಾರೆ.
ಹಾಂ ಹಾಂ ಹಾಂ
ಪ್ರಾಬ್ಲಮ್ ಅವರು ಅಂದ್ರೆ ಏನು ಹುಷಾರಿರ್ಲಿಲ್ಲ ಪಾಪ. ಮೂರ್ ಜನ ಹೆಣ್ಮಕ್ಳು, ಇವಳೇ ದೊಡ್ಡೋಳು.
ಹಾಂ ಹಾಂ ಓಕೆ. ಹಾಂ
ಆ, ಇದು ವಾಟ್ಸಪ್ ಮಾಡಿದೆ ನಾನು ಕಾರ್ಡು. ಇದು ಇನ್ನ ಏಳನೇ ಕ್ಲಾಸ್ ಓದ್ತಾ ಇರೋದು. ಹುಡುಗಿ ಮಾತ್ರ ಚೆನ್ನಾಗೈತೆ.
ಓಕೆ.
ನೈಟು ಅದ್ ಬಿಟ್ರೆ ಬೇರೆ ಏನೂ ಇಲ್ಲ.
ಹಾಂ, ಅಂದರೆ ಆಮೇಲೆ ಏನು ತೊಂದರೆ ಆಗಬಾರ್ದಲ್ಲ, ಅದಕ್ಕೋಸ್ಕರ ಕೇಳಿದೆ.
ಆಮೇಲೆ ಏನು ತೊಂದರೆ ಆಗ್ಬಾರ್ದು ನಮ್ಗೆ.
ಹಾಂ
ಅಂದ್ರೆ ರೂಮಿಗೆ ಕರ್ಕೊಂಡು ಹೋಗ್ಬಾರ್ದು ಒಂದು.
ಹಾಂ
ಆಮೇಲೆ ಇದು ಇನ್ನೊಂದ್ ಏನಪ್ಪಾ ಅಂದ್ರೆ, ಆ ಹೇಳಿದಾರಲ್ಲ ಮಹೇಶಣ್ಣ ಬೇರೆದೆಲ್ಲ.
ಹಾಂ, ಅಂದರೆ ಎಕ್ಸಾಕ್ಟಾಗಿ ಕರೆಕ್ಟಾಗಿ ಹೇಳಿಲ್ಲ.
ಕರೆಕ್ಟಾಗಿ ಎಕ್ಸಾಕ್ಟ್ ಅಂದ್ರೆ ಅದೇ ಏ ನೀವೇ ಹೇಳ್ಬಿಡಿ ಏನ್ ಪ್ರಾಬ್ಲಮ್ ಅಂತ. ದುಡ್ಡಿದ್ ಮಾತ್ರ ಕಮ್ಮಿ ಇಲ್ಲ ಸರ್. ಯಾಕೆ ಅಂದ್ರೆ ಅವ್ರು ಕಷ್ಟಕ್ಕೆ ಹೋಯ್ತಾರದ್ ಸರ್.
ಹ್ಞೂ, ತುಂಬ ಜಾಸ್ತಿ ಆಯಿತು ನೀವು ಹೇಳಿದ್ದು.
ಯಾಕೆಂದ್ರೆ ನೀವು ನಾಳೆಗ್ ಸಂಪಾದನೆ ಮಾಡ್ಕೋಬೋದು ಸರ್ ಅದ್ನ.
ಹಾಂ ಹಾಂ
ಅವ್ರು ಸಂಪಾದನೆ ಮಾಡಕ್ಕಾಗಲ್ಲ ಅದನ್ನ.
ಹಾಂ
ಅವ್ರು ಕಷ್ಟಕ್ಕೆ ಬರ್ತಾರದು.
ಹಾಂ, ಅದೇ ಎಷ್ಟು ಎಷ್ಟು ಯಾವ್ದಾರು ಒಂದು ಇದಕ್ಕೆ ಹೇಳಿ, ಕರೆಕ್ಟಾಗಿ ಹೇಳಿ ನೀವು.
ಅದಕ್ಕೋಸ್ಕರ ಏನ್ ಹೇಳ್ಬೇಕು ಹೇಳಿ?
ಹೇಳಿದ್ರೆ ನಾನೇನೋ ಮಾತಾಡೋದು.
ನಾನು ಎಲ್ಲ ಎಲ್ಲಾನು ಬಿಡ್ಸಿ ಹೇಳ್ತಾ ಇದೀನಿ, ನೀವೇ ಏನು ಹೇಳ್ತಿಲ್ಲ.
ಅದೇ ಇಪ್ಪತ್ತು ಅಂದರೆ ಇಪ್ಪತ್ತು ಸ್ವಲ್ಪ ಜಾಸ್ತಿ ಆಯಿತು ಅಂತ ನನಗೆ ಅನಿಸುತ್ತೆ.
ಸ ಜಾಸ್ತಿ ಏನು ನಾನು ಹೇಳ್ತಾ ಇಲ್ವಾ, ನೀವು ಸಂಪಾದನೆ ಮಾಡ್ಕೋಬಹುದು, ಆ ಮಗು ಸಂಪಾದನೆ ಮಾಡಕ್ಕಾಗಲ್ಲ.
ಹಾಂ ಹಾಂ ಹಾಂ
ಅವಾಗ ಪ್ರಾಬ್ಲಮ್ ಆಗುತ್ತೆ ಹೊರತು ಲಾಭ ಅಂತೂ ಇಲ್ಲ.
ಹಾಂ ಹಾಂ
ಲಾಭ ಅಂತೂ ಹುಡ್ಗಿಗಿಲ್ಲ.
ಹಾಂ
ಪ್ರಾಬ್ಲಮ್ ಆಗುತ್ತೆ ಹೊರತು ಲಾಭ ಅಂತೂ ಆಗಲ್ಲ.
ಹಾಂ
ಇನ್ನೊಂದೇನಪ್ಪಾ ಅಂದ್ರೆ ಅವಳು ಕಷ್ಟಕ್ಕೆ ಹೋಗ್ತಾ ಇದ್ದಾಳೆ. ಅವಳು ತಂದೆ ಉಳ್ಸ್ಕೊಳಕ್ ಬಂದಿರೋದು ಅವಳು.
ಹಾಂ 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 ಓಕೆ.
ಬೇರೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ
ಅವ್ರ ತಾಯಿನೇ ಪಾಪ ಇದ್ ಮಾಡಿ ಇದ್ ಮಾಡವ್ರೆ.
ಓಕೆ ಓಕೆ.
ಅದ್ರ ಮೇಲೆ ನಾನು ಏನೇ ಬಾಯ್ ಬಿಟ್ಟು ಹೇಳಕ್ ಆಗಲ್ಲ ಸರ್. ಕಷ್ಟಕ್ಕೆ ಹೋಗ್ತಾರದು ಅವ್ರು.
ಯಾಕಂದರೆ ಇಪ್ಪತ್ತಂದ್ರೆ ಇಪ್ಪತ್ತು ಲಕ್ಷ ಥರ ನೀವು ಹೇಳ್ತಾ ಇರೋದು.
ಹಾ
ಇಪ್ಪತ್ತು ಸಾವಿರನ ಇಪ್ಪತ್ತು ಲಕ್ಷನಾ?
ಸರ್,
<laughs>
ಚೆನ್ನಾಗಿ ಹೇಳಿದ್ರಿ ಸರ್. ಇಪ್ಪತ್ತು ಸಾವಿರ ನಾನೇ ಕೊಟ್ಬಿಡ್ತೀನಿ ಸರ್.
ಇಪ್ಪತ್ತು ಲಕ್ಷನಾ?
ಇಪ್ಪತ್ತು ಲಕ್ಷ.
ಆಯ್ತು, ಅದೇ ಅದೇ ಜಾಸ್ತಿ ಆಯಿತು ಅಂತ ಹೇಳಿದ್ದು ಸ್ವಲ್ಪ.